ಒಂದು ಇನ್ಸಲ್ಟ್ ಬಿಗ್ ಬಾಸ್ ಹೇಳೋಗಾಯ್ತು, ಈ ಮನೆ ಯಾರ್ದು ಅಂತ ಕೇಳುವಂಥದ್ದು ಬಂತು. ಈ ಮನೆ ಯಾರ್ದು, ಈ ಮನೆನ ಹೇಗೆ ಇಟ್ಕೊಂಡಿದ್ದೀರಾ ಅಂತ ಅವ್ರು ಹೇಳೋರಿಗೆ ನಾವು ತಂದ್ಕೊಂಡಿದ್ವಿ. ಮುಂಚೆ ಆ, ಅರಸರು ಇದೆಲ್ಲ ಇದ್ದಾಗ ಏನೋ ಒಂದು ತಕ್ಕ ಮಟ್ಟಕ್ಕೆ ಹೋಗ್ತಾ ಇತ್ತು. ಸೊ ಫಸ್ಟ್ ಈಗ ಸ್ಟಾರ್ಟ್ ನಾನೇ ಮಾಡ್ತೀನಿ. ಒಂದು, ಇಲ್ಲಿ ಕೆಲವರು ಸ್ವಯಂ ಆ, ಏನು ಇನಿಷಿಯೇಟಿವ್ ತಗೊಂಡು ಮನೆನ ಕ್ಲೀನ್ ಇಡ್ತಾ ಇದಾರೆ, ಅವ್ರನ್ನ ಬಿಟ್ಟು ಬೇರೆಯವರು ಒಂದು ತುಂಬಾ ಕೇರ್ಲೆಸ್ ಇದನ್ನ ಅಬ್ಸರ್ವ್ ಮಾಡ್ತಿದೀವಿ. ಓಕೆ, ಮತ್ತೆ ಮಾಡೋರೇ ಮಾಡ್ತಾ ಇದ್ದಾರೆ, ಕಂಟಿನ್ಯೂಸ್ ಆಗಿ ಮಾಡೋರೇ ಮಾಡ್ತಾ ಇದ್ದಾರೆ. ಆ, ಇದಾಗಿ ಅದೊಂದು ತುಂಬಾ ಬೇಜಾರು ವಿಷಯ ಒಂದು. ಎರಡನೇದು, ಕೆಲವು ಸೋರ್ಸಸ್ ಕೊಟ್ಟಿದ್ದಾರೆ ನಮಗೆ, ಹೊರಗಡೆಯಿಂದ ಬರುತ್ತೆ. ಈಗ ಟಿಶ್ಯೂ ಪೇಪರ್ ಆಗ್ಲಿ, ಕೆಲವು ಸೋಪ್ ಕೊಟ್ಟಿದ್ದಾರೆ, ಟಿಶ್ಯೂ ಪೇಪರ್ಸ್ ಕೊಟ್ಟಿದ್ದಾರೆ ಕೆಲವು. ಇದನ್ನ ಹೌದು, ಯಾರೇ ಸ್ಪೆಂಡ್ ಮಾಡ್ಲಿ, ನಾವಾಗ್ಲಿ ಅಥವಾ ಬಿಗ್ ಬಾಸ್ ಟೀಮ್ ಆಗ್ಲಿ, ಅದಕ್ಕೊಂದು ಬೆಲೆ ಅಂತ ಇದೆ. ಅದನ್ನ ಬಹಳ ವೈಸ್ ಆಗಿ ನಾವು ಯೂಸ್ ಮಾಡಬೇಕು. ಬಾತ್ರೂಮ್ ಸೈಡ್ ಅಲ್ಲಿ ನಾನು ನೋಡಿದೀನಿ, ಒಬ್ಬೊಬ್ರು ಒಂದೊಂದೇ ಸರ್ತಿ ಸೋಪ್ ನ ಯೂಸ್ ಮಾಡ್ಬಿಟ್ಟು ಹಾಗಾಗಿ ಡಂಪ್ ಮಾಡಿದ್ದಾರೆ ಬಾತ್ರೂಮ್ ಅಲ್ಲಿ. ಓಕೆ, ಅದು not okay. ಮತ್ತೆ ಟಿಶ್ಯೂ ಪೇಪರ್ನ ನಾನು ಇದಕ್ಕಿಂತ ಮುಂಚೆ ಕೂಡ ಹೇಳಿದ್ದೀನಿ, ಅಕಸ್ಮಾತ್ ಬಾಕ್ಸ್ ಟಿಶ್ಯೂ ಪೇಪರ್ ಆಗ್ಲಿ ಅಥವಾ ರೋಲ್ ಕಳಿಸ್ಲಿಲ್ಲ ಅಂದ್ರೆ ನಾವ್ ಏನ್ ಮಾಡ್ತಾ ಇದ್ವಿ? ಅಕಸ್ಮಾತ್ ಕಳಿಸ್ತಾನೆ ಇಲ್ಲ ಅಂತ ಅನ್ಕೊಳ್ಳಿ, ಟಿಶ್ಯೂನೇ ಪೇಪರ್ ಇಲ್ಲ ಅಂತ ಅಂದ್ರೆ ನಾವ್ ಏನ್ ಮಾಡ್ತಾ ಇದ್ವಿ? ಸೊ ಅದನ್ನ ನಾವು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕು. ಮತ್ತೆ ಎರಡನೇದು, ಡಸ್ಟ್ಬಿನ್ ಯೂಸ್ ಮಾಡೋ ಇದು ಪ್ಲಾಸ್ಟಿಕ್ ಡಸ್ಟ್ಬಿನ್ ನ ಕ್ಲೀನ್ ಮಾಡಿ ಇಟ್ಟು ಅದಕ್ಕೆ ಪ್ಲಾಸ್ಟಿಕ್ ಹಾಕಿ ಅದ್ರದ್ದು ನೆಕ್ಗೆ ಕರೆಕ್ಟ್ ಆಗಿ ಸೆಟ್ ಮಾಡಿ ನಾವು ಇಟ್ಟು ಬಂದ್ರು ಒಂದೊಂದ್ ಸರ್ತಿ ಗಾಳಿಗೋ ಅಥವಾ ಬಾರದೇನೋ ಹೋಗ್ ಬಂದ್ರು ಅದ್ರ ಮೇಲೆ ಸೈಡ್ಗೆಲ್ಲ ಹಾಕಿದ್ದಾರೆ. ಡಸ್ಟ್ಬಿನ್ ನ ಕರೆಕ್ಟ್ ಆಗಿ ಯೂಸ್ ಮಾಡಿ. ಮತ್ತೆ ನಿನ್ನೆ ಮೊನ್ನೆಯಿಂದ ನಾನು ನೋಡ್ ನೋಡ್ದೆ, ನಂದು ಎಲ್ಲ ಹೇಳ್ಬಿಡ್ತೀನಿ ಪಾಯಿಂಟ್ಸ್. ಬೇಸಿನ್ ಇದೆ, ಡಸ್ಟ್ಬಿನ್ ಅಲ್ಲೇ ಇದೆ, it's not even a furlong. ಇಲ್ಲೇ ಟಿಶ್ಯೂ ಪೇಪರ್ ನ ಲ್ಯಾವಿಶ್ ಆಗಿ ಯೂಸ್ ಮಾಡಿ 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 ಅಲ್ಲೇ ಇಟ್ಟಿದ್ದಾರೆ. ಬೇಸಿನ್ ಪಕ್ಕದಲ್ಲಿ ಗುಡ್ಡೆ ಹಾಕಿಟ್ಟಿದ್ದಾರೆ. ಅದು ಡಸ್ಟ್ಬಿನ್ ಅಲ್ಲ, ಅದು ತುಂಬಾ ಸೀರಿಯಸ್ ಇಶ್ಯೂ. ಅದು ಡಸ್ಟ್ಬಿನ್ ಅಲ್ಲ, ಅಷ್ಟು ಹೋಗ್ಬಾರ್ದು, ಆ ಲೆವೆಲ್ ವರೆಗೂ ಯಾರು ಹೋಗ್ಬಾರ್ದು, ಅಲ್ಲೇ ಯೂಸ್ ಮಾಡಿ. ಮತ್ತೆ ಟಿಶ್ಯೂ ಪೇಪರ್ ಯೂಸ್ ಮಾಡಿದ್ ಹೇಗೆ ಅಂತಂದ್ರೆ, ಫುಲ್ ಟಿಶ್ಯೂ ಯೂಸ್ ಆಗಿಲ್ಲ, ಸ್ವಲ್ಪ ಸ್ವಲ್ಪ ನೀನ್ ಟಚ್ ಟಚ್ ಮಾಡಿ ಮಾಡಿ, ಅದು ತುಂಬಾ ಸೀರಿಯಸ್ ಇಶ್ಯೂ. ಅದು ಡಸ್ಟ್ಬಿನ್ ಅಲ್ಲ, ಅಷ್ಟು ಹೋಗ್ಬಾರ್ದು, ಆ ಲೆವೆಲ್ ವರೆಗೂ ಯಾರು ಹೋಗ್ಬಾರ್ದು, ಅಲ್ಲೇ ಯೂಸ್ ಮಾಡಿ.
ಈಗ ಬೆಳಗ್ಗೆ ಯಾರು, ಒನ್ ಮಿನಿಟ್, ನೀವು ನನ್ನ ಹತ್ರನೂ ಬಂದು ಅದನ್ನ ಅಡ್ರೆಸ್ ಮಾಡಿದ್ರಿ.
ಯೂಸ್ ಮಾಡ.
Let me clear here. ನೀವು ಹೇಳಿದ್ರಿ ಮ್ಯಾಮ್ ಅಲ್ಲೆಲ್ಲ ಬಿಟ್ಟಿದ್ದೀರಾ ಶಾಂಪೂಸ್ ಅಂತ. ಸೊ ನಂದಲ್ಲ ಅದು. ಅಲ್ಲ ಅಲ್ಲ, ನನ್ನ ಪಾಯಿಂಟ್ ಕ್ಲಿಯರ್ ಕ್ಲಿಯರ್ ಆಗ್ಬೇಕಲ್ವಾ ನಿಮ್ಗೂ?
ನಿಮ್ದು ಅದೇ ವಾಶ್ರೂಮ್ ಬಗ್ಗೆ
ನೆಕ್ಸ್ಟ್ ಅದು ನಿಮ್ ತಲೆಯಲ್ಲೂ ಇರಬಾರ್ದು. ಸೊ ನಾನು ಸ್ಪಂದನ ಸ್ನಾನಕ್ಕೆ ಹೋಗಕ್ ಮುಂಚೆ ರಾಶಿಕಾ ಮತ್ತೆ ನಮ್ಮ, ಸಾರಿ, ರಿಷಾ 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 ಸಾರಿ ಸಾರಿ ಸೊ ರಿಷಾ ಮತ್ತೆ ರಾಶಿಕಾ.
ನಿಮ್ಗೆ ಅಂತ ಗೊತ್ತಿಲ್ಲ, ದಯವಿಟ್ಟು. ಒಂದು ಇನ್ಸಲ್ಟ್ ಬಿಗ್ ಬಾಸ್ ಹೇಳೋಗಾಯ್ತು, ಈ ಮನೆ ಯಾರ್ದು ಅಂತ ಕೇಳುವಂಥದ್ದು ಬಂತು. ಈ ಮನೆ ಯಾರ್ದು, ಈ ಮನೆನ ಹೇಗೆ ಇಟ್ಕೊಂಡಿದ್ದೀರಾ ಅಂತ ಅವ್ರು ಹೇಳೋರಿಗೆ ನಾವು ತಂದ್ಕೊಂಡಿದ್ವಿ. ಮುಂಚೆ ಆ, ಅರಸರು ಇದೆಲ್ಲ ಇದ್ದಾಗ ಏನೋ ಒಂದು ತಕ್ಕ ಮಟ್ಟಕ್ಕೆ ಹೋಗ್ತಾ ಇತ್ತು. ಸೊ ಫಸ್ಟ್ ಈಗ ಸ್ಟಾರ್ಟ್ ನಾನೇ ಮಾಡ್ತೀನಿ.
ಒಂದು, ಇಲ್ಲಿ ಕೆಲವರು ಸ್ವಯಂ ಏನು ಇನಿಷಿಯೇಟಿವ್ ತಗೊಂಡು ಮನೆನ ಕ್ಲೀನ್ ಇಡ್ತಾ ಇದಾರೆ, ಅವ್ರನ್ನ ಬಿಟ್ಟು ಬೇರೆಯವರು ಒಂದು ತುಂಬಾ ಕೇರ್ಲೆಸ್ ಇದನ್ನ ಅಬ್ಸರ್ವ್ ಮಾಡ್ತಿದೀವಿ. ಓಕೆ, ಮತ್ತೆ ಮಾಡೋರೇ ಮಾಡ್ತಾ ಇದ್ದಾರೆ, ಕಂಟಿನ್ಯೂಸ್ ಆಗಿ ಮಾಡೋರೇ ಮಾಡ್ತಾ ಇದ್ದಾರೆ ಆ ಇದಾಗಿ ಅದೊಂದು ತುಂಬಾ ಬೇಜಾರು ವಿಷಯ ಒಂದು. ಎರಡನೇದು, ಕೆಲವು ಸೋರ್ಸಸ್ ಕೊಟ್ಟಿದ್ದಾರೆ ನಮಗೆ, ಹೊರಗಡೆಯಿಂದ ಬರುತ್ತೆ. ಈಗ ಟಿಶ್ಯೂ ಪೇಪರ್ ಆಗ್ಲಿ, ಕೆಲವು ಸೋಪ್ ಕೊಟ್ಟಿದ್ದಾರೆ, ಟಿಶ್ಯೂ ಪೇಪರ್ಸ್ ಕೊಟ್ಟಿದ್ದಾರೆ ಕೆಲವು. ಇದನ್ನ ಹೌದು, ಯಾರೇ ಸ್ಪೆಂಡ್ ಮಾಡ್ಲಿ, ನಾವಾಗ್ಲಿ ಅಥವಾ ಬಿಗ್ ಬಾಸ್ ಟೀಮ್ ಆಗ್ಲಿ, ಅದಕ್ಕೊಂದು ಬೆಲೆ ಅಂತ ಇದೆ. ಅದನ್ನ ಬಹಳ ವೈಸ್ ಆಗಿ ನಾವು ಯೂಸ್ ಮಾಡ್ಬೇಕು. ಬಾತ್ರೂಮ್ ಸೈಡ್ ಅಲ್ಲಿ ನಾನು ನೋಡಿದೀನಿ, ಒಬ್ಬೊಬ್ರು ಒಂದೊಂದೇ ಸರ್ತಿ ಸೋಪ್ ನ ಯೂಸ್ ಮಾಡ್ಬಿಟ್ಟು ಹಾಗಾಗಿ ಡಂಪ್ ಮಾಡಿದ್ದಾರೆ ಬಾತ್ರೂಮ್ ಅಲ್ಲಿ. ಓಕೆ, ಅದು not okay. ಮತ್ತೆ ಟಿಶ್ಯೂ ಪೇಪರ್ನ ನಾನು ಇದಕ್ಕಿಂತ ಮುಂಚೆ ಕೂಡ ಹೇಳಿದ್ದೀನಿ, ಅಕಸ್ಮಾತ್ ಬಾಕ್ಸ್ ಟಿಶ್ಯೂ ಪೇಪರ್ ಆಗ್ಲಿ ಅಥವಾ ರೋಲ್ ಕಳಿಸ್ಲಿಲ್ಲ ಅಂದ್ರೆ ನಾವ್ ಏನ್ ಮಾಡ್ತೇವೆ? ಅಕಸ್ಮಾತ್ ಕಳಿಸ್ತಾನೆ ಇಲ್ಲ ಅಂತ ಅನ್ಕೊಳ್ಳಿ, ಟಿಶ್ಯೂನೇ ಪೇಪರ್ ಇಲ್ಲ ಅಂತ ಅಂದ್ರೆ ನಾವ್ ಏನ್ ಮಾಡ್ತಾ ಇದ್ವಿ? ಸೊ ಅದನ್ನ ನಾವು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕು. ಮತ್ತೆ ಎರಡನೇದು, ಡಸ್ಟ್ ಬಿನ್ ಯೂಸ್ ಮಾಡೋ ಇದು ಪ್ಲಾಸ್ಟಿಕ್ ಡಸ್ಟ್ ಬಿನ್ ನ ಕ್ಲೀನ್ ಮಾಡಿ ಇಟ್ಟು ಅದಕ್ಕೆ ಪ್ಲಾಸ್ಟಿಕ್ ಹಾಕಿ ಅದ್ರದ್ದು ನೆಕ್ಗೆ ಕರೆಕ್ಟ್ ಆಗಿ ಸೆಟ್ ಮಾಡಿ ನಾವು ಇಟ್ಟು ಬಂದ್ರು ಒಂದೊಂದ್ ಸರ್ತಿ ಗಾಳಿಗೋ ಅಥವಾ ಬಾರದೇನೋ ಹೋಗ್ ಬಂದ್ರು ಅದ್ರ ಮೇಲೆ ಸೈಡ್ಗೆಲ್ಲ ಹಾಕಿದ್ದಾರೆ. ಡಸ್ಟ್ ಬಿನ್ ನ ಕರೆಕ್ಟ್ ಆಗಿ ಯೂಸ್ ಮಾಡಿ. ಮತ್ತೆ ನಿನ್ನೆ ಮೊನ್ನೆಯಿಂದ ನಾನು ನೋಡ್ ನೋಡ್ದೆ, ನಂದು ಎಲ್ಲ ಹೇಳ್ಬಿಡ್ತೀನಿ ಪಾಯಿಂಟ್ಸ್. ಬೇಸಿನ್ ಇದೆ, ಡಸ್ಟ್ ಬಿನ್ ಅಲ್ಲೇ ಇದೆ, it's not even a furlong. ಇಲ್ಲೇ ಟಿಶ್ಯೂ ಪೇಪರ್ ನ ಲ್ಯಾವಿಶ್ ಆಗಿ ಯೂಸ್ ಮಾಡಿ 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 ಅಲ್ಲೇ ಇಟ್ಟಿದ್ದಾರೆ. ಬೇಸಿನ್ ಪಕ್ಕದಲ್ಲಿ ಗುಡ್ಡೆ ಹಾಕಿಟ್ಟಿದ್ದಾರೆ. ಅದು ಡಸ್ಟ್ ಬಿನ್ ಅಲ್ಲ, ಅದು ತುಂಬಾ ಸೀರಿಯಸ್ ಇಶ್ಯೂ. ಅದು ಡಸ್ಟ್ ಬಿನ್ ಅಲ್ಲ, ಅಷ್ಟು ಹೋಗ್ಬಾರ್ದು, ಆ ಲೆವೆಲ್ ವರೆಗೂ ಯಾರು ಹೋಗ್ಬಾರ್ದು, ಅಲ್ಲೇ ಯೂಸ್ ಮಾಡಿ. ಮತ್ತೆ ಟಿಶ್ಯೂ ಪೇಪರ್ ಯೂಸ್ ಮಾಡಿದ್ ಹೇಗೆ ಅಂತಂದ್ರೆ, ಫುಲ್ ಟಿಶ್ಯೂ ಯೂಸ್ ಆಗಿಲ್ಲ, ಸ್ವಲ್ಪ ಸ್ವಲ್ಪ ನೀವು ಟಚ್ ಟಚ್ ಮಾಡಿ ಮಾಡಿ, ಅದು ತುಂಬಾ ಸೀರಿಯಸ್ ಇಶ್ಯೂ. ಅದು ಡಸ್ಟ್ ಬಿನ್ ಅಲ್ಲ, ಅಷ್ಟು ಹೋಗ್ಬಾರ್ದು, ಆ ಲೆವೆಲ್ ವರೆಗೂ ಯಾರು ಹೋಗ್ಬಾರ್ದು, ಅಲ್ಲೇ ಯೂಸ್ ಮಾಡಿ.
ಈಗ ಬೆಳಗ್ಗೆ ಯಾರು, ಒನ್ ಮಿನಿಟ್, ನೀವು ನನ್ನ ಹತ್ರನೂ ಬಂದದನ್ನ ಅಡ್ರೆಸ್ ಮಾಡಿದ್ರಿ, let me clear her.
ಯೂಸ್ ಮಾಡ.
ನೀವು ಹೇಳಿದ್ರಿ ಮ್ಯಾಮ್ ಅಲ್ಲೆಲ್ಲ ಬಿಟ್ಟಿದ್ದೀರಾ ಶಾಂಪೂಸ್ ಅಂತ, ಸೊ ನಂದಲ್ಲ ಅದು. ಅಲ್ಲ ಅಲ್ಲ, ನನ್ನ ಪಾಯಿಂಟ್ ಕ್ಲಿಯರ್ ಕ್ಲಿಯರ್ ಆಗ್ಬೇಕಲ್ವಾ ನಿಮ್ಗೂ?
ನಿಮ್ ಅದ್ರ ವಾಶ್ರೂಮ್ ಬಗ್ಗೆ
ನೆಕ್ಸ್ಟ್ ಅದು ನಿಮ್ ತಲೆಯಲ್ಲೂ ಇರಬಾರ್ದು. ಸೊ ನಾನು ಸ್ಪಂದನ ಸ್ನಾನಕ್ಕೆ ಹೋಗಕ್ ಮುಂಚೆ ರಾಶಿಕಾ ಮತ್ತೆ ಸಾರಿ ರಿಷಾ ರಿಷಾ ರಿಷಾ
ರಿಷಾ. ತನುಷಾ.
ಗೊತ್ತಿಲ್ಲ, ದಯವಿಟ್ಟು.
Sorry, sorry.
So Risha ಮತ್ತೆ ರಾಶಿಕಾ.